ಇವತ್ತಿನ ಈ ಪತ್ರಿಕಾ ಹೇಳಿಕೆಯನ್ನು ನಾವೆಲ್ಲ ಪ್ರಮುಖರು ಕೂಡಿ ಇವತ್ತಿನ ದಿನ ಈ ಜನ ಆಕ್ರೋಶದ ಕಾರ್ಯಕ್ರಮದ ಬಗ್ಗೆ ನಾವೆಂದೂ ಕೂಡ ನಾವ್ಯಾರೂ ಕೂಡ ನಾಯಕರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರ ಅಧ್ಯಕ್ಷರಿಗೆ ಮನ್ನಣೆಯನ್ನು ಕೊಟ್ಟು ಇಡೀ ಇಡೀ ಕ್ಷೇತ್ರದಲ್ಲಿ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಕಾರಣೀಭೂತರಾಗ್ಯಾರ ಅಂಥೇಳಿ ಭಾಳ ಸಂತೋಷದಿಂದ ಈ ಮಾತನ್ನು ಹೇಳಿ, ನಮ್ಮ ವಿಶೇಷ ಏನಿಲ್ಲ, ನಾವೇನಪ್ಪ ಅಂದರೆ ಎಲ್ಲರೂ ಸೇರಿ ಪಕ್ಷದ ಕಾರ್ಯಕರ್ತರಿಗೆ ನೀವೆಲ್ಲ ಒಳ್ಳೇದು ಮಾಡಿದ್ರಿ, ನಮಗೊಂದು ಗೌರವ ತಂದು ಕೊಟ್ಟಿರಿ ಪಕ್ಷಕ್ಕೆ, ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ನಾನು ಸೂಚನೆ ಮಾಡಿದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಾಯಕರು ಇಲ್ಲ ಭಾಳ ಸಮಂಜಸವಾದ, ಇಷ್ಟೊಂದು ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದು ಈ ಜನಾಕ್ರೋಶಕ್ಕೆ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ಅವರು ಕೂಡ ಎಲ್ಲರೂ ಹೇಳಿದ್ದಾರೆ. ಈಗ ತಮ್ಮೆಲ್ಲರಿಗೂ ಗೊತ್ತದ ಸರ್ಕಾರದ ಸ್ಥಿತಿ, ಸರ್ಕಾರದ ಕೆಲಸ ಏನು ನಡೆಸ್ಯಾರ ಅವರು, ಏನು ಮಾಡ್ಲಕತ್ಯಾರ. ನಾವು ಕೂಡ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷ ರಾಜ್ಯದಲ್ಲಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೇವೆ. ಇಷ್ಟೊಂದು ಹೀನಾಯಮಾನವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಜೀವನದಾಗ ನಾವು ನೋಡಲಿಲ್ಲ. ಯಾವ ಹಳ್ಳಿ ರೋಡ್ ಚಲೋ ಅದಾವ, ಯಾರು ಜನರು ಕೆಲಸ ಮಾಡ್ತಾರ, ಆಮೇಲೆ ಅದನ್ನು ಡೈಲಿ ವೇಜಸ್ ಮೇಲೆ ನೌಕರಿಗೆ ಇಟ್ಕೊಂಡಾರ ಅವ್ರು ಪಗಾರ ಕೊಡ್ತಾರ, ಏನು ಏನಾರೇ ಮಾಡ್ತಾರೆ ಹೇಳಿ ನೋಡೋಣ. ಟೋಟಲಿ ಟೋಟಲಿ ಸರ್ಕಾರ ಸಂಪೂರ್ಣವಾಗಿ ಇದು ಸರ್ಕಾರ ಫೇಲ್ ಆಗ್ಯದ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಸಲ ನಾನು ಹೇಳಿದ್ದೀನಿ, ಸಿದ್ದರಾಮಯ್ಯನವರೇ ನೀವೆಲ್ಲ ಒಂದೂ ಕೂಡ ಅಭಿವೃದ್ಧಿ ಕೆಲಸ ರಾಜ್ಯದಲ್ಲೆಲ್ಲ ನೀವೇ ಹಣೆ ಹಣೆ ಬಡ್ಕೊಳಕತ್ತೀರಿ. ಒಂದು ನೀವು ಮುಖ್ಯಮಂತ್ರಿಗಳಾಗಿ ಒಂದು ಎಲ್ಲೆಲ್ಲಿಯೂ ಕೂಡ ಒಂದು ಫೌಂಡೇಶನ್ನ ಕೆಲಸ ಫೌಂಡೇಶನ್ ಇಡ್ತಕ್ಕಂಥ ಕೆಲಸ ಇಲ್ಲ, ನಿಮ್ಮ ಎಮ್ ಎಲ್ ಎಗಳಿಗೆ ಕೆಲಸ ಇಲ್ಲ. ಅವ್ರು ಏನೇನು ಒಂದು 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 ಅವು ಎಲ್ಲ ಬಾಯಿ ಬಾಯಿ ಬಡ್ಕೋತಾವ. ನಾನು ಹೋಗಿದ್ದೆ ಮೊನ್ನೆ ಹಳ್ಳಿಗಳ ಅಡ್ಡಾಡ್ಲಕ್ಕೆ ಹೋದಾಗ ರೋಡ್ಗಳು ರೋಡ್ಗಳು ನೋಡ್ಬೇಕಲ್ಲಿ ನಾ ಎಮ್ಮಿ ಎಮ್ಮಿ ತಿರುಗಾಡ್ಲಾರ್ದಂಥ ರೋಗ ಅಂಥ ರೋಡ್ನಾಗ ಜನ ತಿರುಗಾಡ್ಬೇಕು, ಎಂಥ ನಾಚಿಕೆಗೇಡಿ ಕೆಲಸ ಅಂಥೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತುಂಬ ನಮಗೆ ಭಾಳ ನೋವಾಗ್ಯದ. ಇದು ಬರೀ ನನ್ನ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಅದೇ ಹಣೆ ಬರ ಅದ. ಎಲ್ಲ ಎಲ್ಲನೂ ಕೂಡ ಒಂದು ಕಾರ್ಯಕ್ರಮ ಇಲ್ಲ, ಒಂದು ರೋಡ್ ಪೂಜೆ ಇಲ್ಲ, ಒಂದು ರೋಡ್ ಇಲ್ಲ, ಏನಿಲ್ಲ. ಏನು ಪ್ರಧಾನಮಂತ್ರಿ ಸಡಕ, ಪ್ರಧಾನಮಂತ್ರಿ. ಆಮೇಲೆ ನೋಡ್ರಿ, ಎಮ್ ಎಲ್ ಎಗಳಿಗೆ ಪ್ರಧಾನಮಂತ್ರಿಗಳು ಒಂದು ಕ್ಷೇತ್ರಕ್ಕೆ ಎಂಟು ಕೋಟಿ ಹಣವನ್ನು ಕೊಟ್ಟಾರ. ನಿಮ್ಮ ನಿಮ್ಮ ರೋಡ್ ಸಿದ್ದರಾಮಯ್ಯಗೆ ತಾಕತ್ತಿಲ್ಲಪ್ಪ, ನಾವೇ ಒಂದು ಎಂಟು ಕೋಟಿ ಕೊಡ್ತೇವೆ, ನಿಮ್ಮ ಎಲ್ಲೆಲ್ಲಿ ಭಾಳ ಹಾಗೆ ರಿಪೇರಿ ಮಾಡ್ಕೊಳಕ್ಕೆ ಎಂಟು ಕೋಟಿ ರೊಕ್ಕ, ಪ್ರತಿಯೊಂದು ಕ್ಷೇತ್ರಕ್ಕೆ ಎಂಟು ಕೋಟಿ ರೊಕ್ಕ ಕೊಟ್ಟಾರ. ಅಂದರೆ ಈ ರೋ ರೋಡ್ ಡೆವಲಪ್ಮೆಂಟ್ ಫಂಡಲ್ಲಿ ಕೇಂದ್ರ ಸರ್ಕಾರದಿಂದ. ಆದರೆ ನೋಡ್ರಿ, ನಿಜವಾಗಿ ಇದು ಭಾಳ ಭಾಳ ಕೆಟ್ಟ ಸಂಗತಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ಜಿಲ್ಲೆಯಲ್ಲಿ ಈ ಒಂದು ಏನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲ ಕಾರ್ಯಕರ್ತರಿಗೆ ನಾವು ಎಲ್ಲ ನಾಯಕರು ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಪ್ರಯಾಸ ಬಹಳ ಸಿನ್ಸಿಯರಾಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ವಿಶೇಷವಾಗಿ ತಮ್ಮ ಮಾಧ್ಯಮ ಮಿತ್ರರು ಕೂಡ ಇವತ್ತು ರಾಜ್ಯ ಮಟ್ಟದಲ್ಲಿ ಇದರಲ್ಲಿ ಭಾಳಷ್ಟು ಪ್ರಚಾರ ಮಾಡಿರಿ ಅವ್ರಿಗೂ.
ಭಾಳ ಭಾಳ ಚೆನ್ನಾಗಿ ಮಾಡಿ ಎಲ್ಲರೂ ಈ ಸರ್ಕಾರದ ಬಗ್ಗೆ ಮಾತಾಡಿಲ್ಲ, ಅತ್ಯಂತ ಭಾಳ ಕೆಟ್ಟ ಶಬ್ದದಿಂದಂತೂ ಮಾತಾಡ್ಯಾರ. ನಾನು ಮಾತಾಡ ಆಯಿತು, ಈಗ ನಿಮ್ಮ ಅಭಿಪ್ರಾಯ ಏನು? ಏನು ಬಲ ತೋರಿಸ್ಬೇಡ ಹೇಳಿ.
ಅಲ್ಲ ಬಲ.
ಆಯಿತು ಆಯ್ತು ರೀ, ಇದು ಬಲ ಬರೀ ಬರೀ ಯತ್ನಾಳವ್ರ ವಿರುದ್ಧ ಅಲ್ಲ, ಕಾಂಗ್ರೆಸ್ ವಿರುದ್ಧವೂ ಕೂಡ ನಾವು ಬಲ ತೋರಿಸಿದ್ದೇವೆ. ಏನು ಪ ನಾವು ಯಾರು ವಾ ನಾವಂತೂ ಅದು ಯಾರಿಗೂ ನಾವೇನು ಹೆದರ್ಲಕ್ಕೆ ಹೋಗೋದಿಲ್ಲ, ಏನಿಲ್ಲ. ನಮ್ಮ ಪಕ್ಷದ ನಮ್ಮ ಪಕ್ಷದ ಪರವಾಗಿ ಮಾಡಿ ಆಯ್ತು ರೀ.
ಹ್ಞೂ, ಇದನ್ನೇ ರಿಮೈ ಇದನ್ನೇ ಹೇಳಿದ್ವಿ ಸರ್, ಅಲ್ಲಿ ಯಾರಿಗೂ ಹೆದರಲ್ಲ ಅಂತ ಹೇಳಿದ್ದು.
ಆಯ್ತು ನೋಡಿರಿ, ದಯವಿಟ್ಟು ಅದನ್ನೆಲ್ಲ ಕೆದರಬೇಡ್ರಿ. ನಾವು ಮಾಡಿರೋದು ಸರ್ಕಾರದ ವಿರುದ್ಧ, ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪ ಪಕ್ಷ ದೊಡ್ಡದೇ ವಿನಃ ರಮೇಶ್ ಜಿಗಜಿಣಗಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಿದೆವು. ನೀವೆಲ್ಲ ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ, ನಾವ್ಯಾರು ಅದಕ್ಕೇನು ಹೆದರುವುದಿಲ್ಲ. ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಪತ್ರಿಕೆಯವರು.
ಆ ಸಂದೇಶ
ನಾವು
ಅಲ್ಲ ಅಲ್ಲ, ಇದು ಇದೇ ಇದೇ ಸಂದೇಶ ಕೊಟ್ಟಿರೋದು ಅಂತ ಹೇಳಿದೀವಿ
ಅದೇ
ಅಲ್ಲ ರೀ, ಅದೇ ನೋಡ್ರಿ, ನೀವು ಈಗ ನೀವೇ ಹೇಳಿದ್ರಿಲ್ಲ
ನಾವು. ನೀವು ನೀವು ಹೆದರಲ್ಲ ಅಂತ ಮೆಸೇಜ್ ಕೊಟ್ಟಿರೋದನ್ನ ಹೇಳಿದೀವಿ ಸರ್ ನಾವು.
ಸಾಹೇಬ್ರ, ಆಯ್ತು ರೀ. ನೋಡ್ರಿ, ಈಗ ಯಾವಾಗಾದರೂ ನೀವು ನೀವು ಮಾತಾಡೋ ಮುಂದೆ ಸೀದಾನೆ ಮಾತಾಡ್ತೀರಿ, ನೀವು ಒಳಗೆ ಒಂದು ಇಟ್ಟೇ ಮಾತಾಡ್ತೀರಿ, ಹಂಗೆ ನಾವು ಒಂದು ಒಳಗಿಟ್ಟೇ ಮಾತಾಡ್ತೀವಿ.
ಅದೇ ಅದೇ ಎಂ ಪಿ ಸಾಹೇಬ್ರ, ಡಿ ಡಿ ಸಾಹೇಬ್ರ, ಈಗ ಆ ಆ ಉದ್ದೇಶ ಏನೈತಂದ್ರೆ ಪಕ್ಷ ದೊಡ್ಡದು ಅಂದ್ರೆ ಪಕ್ಷ ದೊಡ್ಡ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅನ್ನುವಂತ ತಮ್ದು ಒಂದು ಸಂದೇಶ.
ಸಾಹೇಬ್ರ ಈಗ ಈಗ ಬಿಡುವಪ್ಪ. ಹೌದ್ರಿ, ಹೌದು, ಇಡೀ ಸ್ಪಷ್ಟ ಇಡೀ ಜಿಲ್ಲಾ ತುಂಬ ಹೋಗ್ಯದ.
ಆ ಸಂದೇಶ ಆ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಹೋಗಿತ್ತೆ ಅನ್ನುವಂಥ.
ಆಮೇಲೆ ಹೊರಗಿನ ಜನರಿಗೂ ಗೊತ್ತಾಗ್ಯದ, ಇಲ್ಲಿ ಅವ್ರೇನು ಡುಬ್ಬ ಬಾರಿಸ್ಕೊತಿದ್ರಲ್ಲ ಎಲ್ಲರೂ, ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂಥೇಳಿ ಇಡೀ ರಾಜ್ಯದ ತುಂಬ ಮೆಸೇಜ್ ಹೋಗ್ಯದ. ನಿನ್ನೆ ನೀವು ನೋಡಿರ್ಬೇಕು, ನಮ್ಮ ಪಕ್ಷದ ಅಧ್ಯಕ್ಷರು ಏನು ಹೇಳ್ಯಾರ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮೊಟ್ಟ ಮೊದಲು ಬಿಜಾಪುರದಲ್ಲಿ ಒಂದು ನಂಬರ್ ಒಂದು ಅಂತ ಹೇಳ್ಯಾರ. ಅದರಲ್ಲಿ ಎಲ್ಲನೂ ಬಂತು, ಅದು ಒಂದೇ ಅಂದ, ಎಲ್ಲನೂ ಬಂತು.
ಸೊ ಇದು ಬೇರೆ ಬೆ- ಮುಂದಿನ ದಿನಗಳ ಯಾರು ಪಕ್ಷದ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೂ ಒಂದು ಸಂದೇಶ ಹೋದಂಗ ಆಗ್ತೈತಾ?
ಸೊ ಹೌದು, ಹಾಗೆ ಆಗ್ತದ, ಯಾಕಾಗಂಗಿಲ್ಲ
ಹ್ಮ್ ಅದೇ ನಾನ್ ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರ ಬಗ್ಗೆ.
ಸಾಹೇಬ್ರೆ. ನೀವು ಕೇಳೋದು ಭಾಳ ಚಲೋ ಮಾಡೀರಿ. ನಾ
ಅಲ್ಲ ಸರ್, ನಮ್ ಪ್ರಶ್ನೆನೇ ಡುಬ್ಬ ಚಪ್ಪಲ್ಸ್ಕೊಂಡವ್ರು ಯಾರು ಅದಾರಲ್ಲ ಅವರಿಗೆ ಒಂದ್ ಮೆಸೇಜ್ ಕೊಟ್ಟಿರ್ತಾರೆ ಅಂತ ಕೇಳಕತ್ತೀವಿ ನಾವು.
ನೋಡ್ರಿ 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 ಜನ ನೋಡ್ರಿ, ನೀವೇ ಒಂದು ಸಣ್ಣ ವಿಚಾರ ಮಾಡಿ. ಒಬ್ಬ ಲೋಕಸಭಾ ಸದಸ್ಯ ನಾನು, ಆದರೆ ಈಗ ನೋಡ್ರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು, ಯಾಕೆ ಓಟ್ ಹಾಕ್ತಾರೆ ಅವರು? ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೇವು, ಯಪ್ಪ ಅಣ್ಣ ಅನ್ನೋದಕ್ಕೊಂದು ನಾವು ಬೈಕೋ ತೊಗೊಳೋ ಓಟ್ ಹಾಕ್ತಾರಾ? ಯಾರೂ ಜೀವನದಲ್ಲಿ ಯಾವ ಮನುಷ್ಯನು, ರಮೇಶ್ ಜಿಗಜಿಣಗಿ ಮ ಗೌಡ್ರಲ್ಲ, ನಮ್ಮ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ. ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ. ಬಾ ಅರ್ಥ ಮಾಡ್ಕೋಬೇಕು. ಆಮೇಲೆ ನಾನು ನಮ್ಮದು ಸಮಾಜದ, ನನ್ನ ಹತ್ರ ರೊಕ್ಕದ, ನನ್ನ ಹತ್ರ ಅಧಿಕಾರ, ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ. ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ. ಎಲ್ಲರೇ ಒಗ್ಗಟ್ಟಿನಾಗ ನಾನು ಕಾಲು ಚಾಚಿ ಹೋದ್ರೆ ಆ ರಾಜಕಾರಣ ನಡೆದಿಲ್ಲ. ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ನಾ ಇಲ್ಲ ನಡೆಯಂಗಿಲ್ಲ ಅನ್ನೋ ಆ್ಯಂಗಲ್ನಾಗ ಮಾತಾಡಿದ್ರಲ್ಲ, ಅದಕ್ಕೆ.
ಅಲ್ರಿ, ನೀವೇ ನೋಡಿರಲ್ಲಪ್ಪ, ನೋಡಿರಲ್ಲ ಎಂಥ ಜ ಎಂದ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಇಷ್ಟು ಜನ ಬರ್ತಾರತ್ತ ಎಂದು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮೋರ್ ದೆನ್ ಅವರ್ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದರು? ಅವ್ರು ಖುಷಿಯಾಗಿ ಬಂದಾರ ತಾನೇ, ಅಳ್ಕೋತಿದ್ರು ಅವ್ರ್ಯಾಕೆ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ?
ಅದು
ಆದ್ರೂ ಇಷ್ಟೇ ಹಂಗ ವೈಭವ ಆಯ್ತು ಸರ್ ಅದ.
ಅದೇ ಅವ್ರಿಗೆ ಕೇಳ್ರಲ್ಲ ನಮ್ಮ ಜನರಿಗೆ. ಅದಕ್ಕೆ ಮತ್ತು ಅವ್ರಿಗೆ ಹೇಳಕ್ಕೆ ಅಭಿನಂದನೆ ಹೇಳಕ್ಕೆ ಕರೆದಿದ್ದೇವೆ ನಾವು.
ಅಲ್ಲ, ಅದು ನಿಮ್ ಪ್ರಕಾರ ಅದು ಯತ್ನಾಳ್ ವಿರೋಧಿ ಬಣಗಳಿಗೆ ಕೇಳಿ ಕೇಳಿ let me finish my
ಎತ್ ನೋಡ್ರಿ Yatnal ಅವರು ನೋಡ್ರಿ ಯತ್ನಾಳ್ ಅವ್ರ ಪಾರ್ಟಿ ಹೊರಗೆ
ಈಗ
ಅಲ್ಲ, ನಾ ಕೇಳ್ತೀನಿ ಒಂದೇ ಸೆಕೆಂಡ್ ಪ್ಲೀಸ್ ಸರ್.
ಬಗ್ಗೆ ಅವ್ರ ಬಗ್ಗೆ ಮಾತಾಡೋದಿಲ್ಲ. ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಪಕ್ಷದ ಕಾರ್ಯಕರ್ತರು.
ನಾ ಪ್ರಶ್ನೆ ಕೇಳೋ ಬೇಡ ನಮ್ಗೆ. ಅಲ್ಲ, ಅದೇ ಅದನ್ನ ಪತ್ರ ಪ್ರಶ್ನೆ ಕೇಳಕ್ಕೆ ಅವಕಾಶ ಮಾಡ್ರಿ. ಅದೇ ಕೇಳತ್ತೀನಿ, ಈಗ ಅದು ಪಕ್ಷದಲ್ಲಿ ಇದೀವಿ, ಪಕ್ಷದ ವಿರುದ್ಧ ಇಲ್ಲ ಅನ್ನುವಂತ.
ಹೇಳ್ರಿ, ಕೇಳ್ರಿ, ನಿಮಗೆ ಯಾರು ಬೇಡ ಅಂದಾರ? ಅಲ್ರಿ, ಅಲ್ಲ ಯಾಕೆ ಸುಮ್ಮನೆ ಅದನ್ನೆಲ್ಲ ಮತ್ತೆ ನಿಮಗೂ ಖುಷಿ ನಿಮಗೂ ಖುಷಿ ಆಗಿಲ್ಲ ಅದನ್ನೆಲ್ಲ,
ಅಲ್ಲ, ಅದಕ್ಕೆ ಜಿಲ್ಲಾಧ್ಯಕ್ಷ ನೀವ್ ಹೇಳ್ರಿ.
ಈಗ ಈಗ ಜನಿವಾರ ವಿಚಾರವಾಗಿ ಜನಿವಾರ ವಿಚಾರದಲ್ಲಿ
ನಮಗೆ ಎಲ್ಲರಿಗೂ ಖುಷಿ ಆಗ್ಯದ. ಜನವಾರ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ಯಾರ ಅದೇ.
ಅಲ್ಲಲ್ಲ, ಅದನ್ನೇ ಒಂದ್ ಪ್ರಶ್ನೆ ರೀ, ಒಂದ್ ಪ್ರಶ್ನೆ. ನಾವೆಲ್ಲ ಹಿಂದೂಗಳು ಒಂದು ಅಂತ ಜನವಾರ ಯಾಕೆ ಸಪರೇಟ್ ಆಗ್ತಾ ಇದೆ ಇದು?
ಅಲ್ಲ, ನಾ ಯಾರು ಅವ್ರು ಮಾಡ್ಯಾರ್ರಿ ಕಾಂಗ್ರೆಸ್ನವರು, ನಾವ್ಯಾಕೆ ಮಾಡ್ಲಕ್ಕೆ ಹೋಗೋಣ
ಮಾಡ
ಅಲ್ಲಲ್ಲ, ಜನಿವಾರ
ಅಲ್ರಿ? ಬೆ ಅಲ್ಲಿ ಒಂದು ನಿಮಿಷ ತಡ್ರಿ. ಈಗೇನು ಹೇಳಿದ್ರು ನಮ್ಮ ಅಧ್ಯಕ್ಷರು, ಇದನ್ನು ಅವ್ರ ಭಾವನೆ ಕಾಂಗ್ರೆಸ್ದಲ್ಲಿರ್ತಕ್ಕಂಥ ನಾಯಕರ ಭಾವನೆ ಈ ರೀತಿ ಅದ. ಯಾವ ರೀತಿ ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ, ಅದಕ್ಕಾಗಿ ನೀನು ಈ ಜನವಾರ ತೆಗೆದು ನೀ ಪರೀಕ್ಷೆಗೆ ಬಾ ಅಂತ ಹೇಳ್ಯಾರ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು. ನಾನು ಖಂಡನೆ ಮಾಡ್ತೀನಿ. ಯಾವ್ಯಾರ ಮೂರ್ಖರು ಹೇಳ್ತಾರೇನ್ರಿ ನೀನು ಹುಡುದಾರ ಬಿಚ್ಚ ಬಾ, ನೀನು ಜನವಾರ ಬಿಚ್ಚ ಬಾ ಅಂತ ಯಾರು ಹೇಳ್ತಾರ?
ಸರ್ ಸರ್ ಈಗ ಸರ್ ಈ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಬುರ್ಕಾ ಪ್ರಕರಣ ಆಯ್ತು, ಹೌದಾ? ನೀವು ಅವಾಗ
ನೋಡಪ್ಪ, ಏನು
ಹಿಜಾಬ್ ಹಿಜಾಬ್
ಹಿಜಾಬ್ ಹಿಜಾಬ್
ಹಿಜಾಬ್ ಹಿಜಾಬ್.
ಹಿಜಾಬ್
ಹೇಳಪ್ಪ ನೀನು. ನಮಗಂತೂ ಕಾಯಂ ಗೊತ್ತದ, ಆದರೂ ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ಕೊತ ಕೂತಿದ್ದೆವು.
ಯಾರು ಹಾಕ್ಯಾರ ನಿಮಗೇನು?
ಹೋಗಯ್ಯ ನೀನು ಜಾಟ ನಮ್ಗೇನು ಮಾಡ್ಲಕ್ಕ ನಾವು ಸುಮ್ಮದಿದ್ದೆವು. ಈಗ ಆಯ್ತು ರೀ, ಈಗ ಅದನ್ನು ಮುಗಿಸ್ಬಿಡ್ರಿ ಇಲ್ಲಿಗೆ. ಈಗ ನಾನು ನಂದೊಂದು ವಿನಂತಿ, ಏನು ಏನು
ಇನ್ನೊಂದು ಇನ್ನೊಂದು ಎರಡು ವಿಷಯ.
ಜಿಗಜಿಣಗಿ ಸರ್, ಜಿಗಜಿಣಗಿ ಸರ್, ಈಗ ಅದೇ ಇವ್ರು ಏನ್ ಮಾಡಿದ್ದಾರೆ ದಲಿತರ ಬಗ್ಗೆ ಮಾತನಾಡೋದಕ್ಕೆ ಬಿಜೆಪಿ?
ಏನು ರೀ ಅಲ್ರಿ, ನಾವು ಏನು ದಲಿತರ ಬಗ್ಗೆ ಉಪಯೋಗ ಮಾಡಿದೆವು ಬಾಬಾ ಸಾಹೇಬ್ರ ಅಂಬೇಡ್ಕರ್ದು ಅವ್ರಿಗೆ ಕೇಳ್ರಿ. ಯಾರಿಗೆ? ರಾಜು ರಾಜು ಆಲ್ಗೂರು ಅವ್ರು ಐವತ್ತು ವರ್ಷ ಎಪ್ಪತ್ತು ವರ್ಷ ಈ ದೇಶದಾಗ ಈ ದ ಸಂವಿಧಾನ ಶಿಲ್ಪಿ ಅಂಥೇಳಿ ಇವತ್ತು ಕೂಡ ಪಾರ್ಲಿಮೆಂಟಿಗೆ ನಾಚಿಕೆಗೇಡುಗಳು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತೀನಿ, ನಾಚಿಕೆ ಬರೋದಿಲ್ಲ ಕಾಂಗ್ರೆಸ್ನವ್ರಿಗೆ. ಎಪ್ಪತ್ತೈದು ವರ್ಷ ಏನು ಮಾಡೋದು ನೀವು ಕೇಳ್ರಿ ಅವ್ರು ರಾಜು ಆಲ್ಗೂರವ್ರಿಗೆ, ನನಗೆ ಕೇಳಕತ್ತೀರಿ. ಅಲ್ಲ, ಇನ್ನೂ ಏನು ಮಾಡ್ಬೇಕ್ರಿ ದಲಿತರಿಗೆ? ನಮ್ಮ ದಲಿತ ಮುಖಂಡವ ಸಂವಿಧಾನ ಶಿಲ್ಪಿ, ಐದು ಕ್ಷೇತ್ರಗಳನ್ನು ನಾವು ಅತ್ಯಂತ ಭರ್ಜರಿ ಅವ್ರು ಓದದ ಸಾಲಿ ಓದದ ಊರ ರಾಜು ಕೇಳಬೇಕು, ಇಲ್ಲಿ ನಮಗೆ ಕೇಳ್ತಾನ ಏನು ಮಾಡಿದ್ರಿ ನೀವು ಕಾಂಗ್ರೆಸ್ನವರು ಎಪ್ಪತ್ತೈದು ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಮಾಡಿರಿ? ನಾನು ನಿಜವಾಗಿ ಕಾಂಗ್ರೆಸ್ ತ್ಯಜಿಸಿದ್ದು ಇದು ಒಂದೇ ಒಂದು ಕಾರಣಕ್ಕಾಗಿ. ನಾನು ಯಾವತ್ತೇ ಕಾಂಗ್ರೆಸ್ಗೆ ಬರ್ರಿ ಅಂತ ಭಾಳ ನನಗೆ ಹೇಳಿದರು, ನಾ ಸತ್ರು ಬರೋದಿಲ್ಲ ಅಂತೇಳಿ. ಯಾಕೆ ಬರೋದಿಲ್ಲ ಅಂದರು, ನೀವು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರಿಗೆ ಹಿಂಸೆ ನನಗೂ ಕೊಡ್ಲಕ್ಕೆ ನೀವು ಹಿಂಜರಿಯೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಕಾಂಗ್ರೆಸ್ ಸೇರಿಲ್ಲ. ಇದು ಇದು ನೋಡ್ರಿ ಸಾಮಾನ್ಯ ಮಾತಲ್ಲ. ರಾಜು ಅವರು ಏನೋ ಪಾಪ ಹೇಳಿರ್ಬೇಕು, ಅವ ಏನು ಅರ್ಥ ಮಾಡ್ಕೊಂಡನೋ ಇಲ್ಲ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಒಳ ಮೀಸಲಾತಿ ಬಗ್ಗೆನೂ ಒಂದು ಸ್ವಲ್ಪ ನಾ ಹೇಳ್ತೀನಿ, ನೀವು ಕೇಳಿದ್ರೆ ನಾನು ಒಳ ನಾನು ಸಿದ್ದರಾಮಯ್ಯಗೆ ಹೇಳೀನಿ, ಏನಪ್ಪ ನಿನಗೆ ಆಸಕ್ತಿ ಇಲ್ಲ ನಮಗೆ ಹಿಂದೂಗಳು ನಮ್ಮ ದಲಿತರಿಗೆ ಸಹಾಯ ಮಾಡೋದು, ನೀನು ಹೆಂಗೆ ನೀನು ದಲಿತ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಥವಾ ಹಿಂದೆ ಐದನೇ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಂತ ಹೇಳಿದ್ರು. ಈಗ ಅದನ್ನು ನೋಡಿ ಇಲ್ಲಿ ಏನು ಹೇಳ ನೋಡ್ರಿ, ಇವತ್ತು ನೋಡ್ರಿಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಸ್ಕೂಲ್ ಮಾಸ್ತರ್ಗಳಿಗೆ ಐವತ್ತೈವತ್ತು ಅದು ಎಂಥದಪ್ಪ
ಟ್ಯಾಬ್ ಟ್ಯಾಬ್ ಕೊಟ್ಟು.
ಒಂದು ಟ್ಯಾಬ್ ಕೊಟ್ಟು ಇನ್ನೂ ಸ ಇದು ಮಾ ಸರ್ವೆ ಮಾಡ್ಸವ್ರತ್ತ. ಹಠಾತ್ ಇವ್ರ ಸರ್ಕಾರ ಉಳಿತದ? ಸರ್ವೆ ಮಾಡೋದ್ರಾಗ ಇವ್ರ ಸರ್ಕಾರ ಉಳಿತದ? ಎಂಥ ನಾಚಿಕೆಗೇಡಿ ಅವ್ರು. ಮಾಡೋದಿದ್ರೆ ಮಾಡಲಿ, ಅಲ್ಲ ಅಂದ್ರೆ ಬಿಡಲ್ರಕ್ಕ. ಮುಂದೆ ಯಾವ ಗಂಡಸಿರ್ತಾನ ಮಾಡ್ತಾನವ ಅಷ್ಟೇ.
ನೀವೇ ಮಾಡ್ಬೇಕು.
ಅದು ನೋಡಣ್ರಿ ಯಾರು ಮಾಡ್ತಾರ, ತಾಕತ್ತಿದ್ದವ್ರು ಮಾಡ್ತಾರ ಅದನ್ನು. ನಮಸ್ಕಾರ ಎಲ್ಲರಿಗೂ.
ಮಾತಾಡಕ್.